ಈ ಒಂದು ವಿಡಿಯೋದಲ್ಲಿ ಕೆಂಬೂತ ಹಕ್ಕಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಕೆಂಬೂತ ಹಕ್ಕಿಯನ್ನು ಇಂಗ್ಲೀಷ್ನಲ್ಲಿ ಗ್ರೇಟರ್ ಕೋಕಾಲ್ ಅಂತ ಕರಿತೀವಿ. ಕನ್ನಡದಲ್ಲಿ ಹಕ್ಕಿಯನ್ನು ಕುಪ್ಪಳ ಹಕ್ಕಿ, ಕೆಂಬತ್ತು, ಕೆಂಬೂತ, bharadwaja ಹಕ್ಕಿ ಅಂತ ಕರೆಯಲಾಗ್ತದೆ. ಕೆಂಬೂತ ಹಕ್ಕಿಯ ವೈಜ್ಞಾನಿಕ ಹೆಸರು ಸೆಂಟ್ರೋಪಸ್ ಸಿನೆಸಿಸ್ ಅಂತ. ಕೆಂಬೂತ ಹಕ್ಕಿಯು ನೋಡೋದಕ್ಕೆ ಕಾಗೆಯಂತೆ ಕಂಡರೂ ಕೋಗಿಲೆಗಣಕ್ಕೆ ಸೇರಿದ ಪಕ್ಷಿಯಾಗಿದೆ. ಕೋಗಿಲೆಯಂತೆ ಬೇರೆ ಹಕ್ಕಿಗಳ ಗೂಡಿನಲ್ಲಿ ಮೊಟ್ಟೆ ಇಡುವುದಿಲ್ಲ, ಹಾಗಾಗಿ ಇದು ಪರಾವಲಂಬಿಯಲ್ಲ. ಏಷ್ಯಾದ ಬಹುಭಾಗ, ಭಾರತ, ಚೀನಾ, ಇಂಡೋನೇಷ್ಯಾಗಳ ಈ ಜಾತಿಗಳು ಹರಡಿವೆ. ನೋಡೋದಕ್ಕೆ ಕಾಗೆಯಂತೆ ಕಂಡರೂ ಇದರ ಉದ್ದ ಬಾಲ ಮತ್ತು ತಾಮ್ರ ಬಣ್ಣದ ರೆಕ್ಕೆಗಳಿಂದ ಇದನ್ನು ಗುರುತಿಸಬಹುದು. ಇದರ ರೆಕ್ಕೆಗಳು ನಿರ್ಬಲವಾದ್ದರಿಂದ ಇವು ಹೆಚ್ಚಾಗಿ ಹತ್ತುವ ಮತ್ತು ನಡೆಯುವ ಕ್ರಿಯೆಗಳಲ್ಲಿ ಇದರ ಆಹಾರವನ್ನು ಸಂಪಾದಿಸಿಕೊಳ್ತವೆ. ಇದರ ಆವಾಸಸ್ಥಾನ ಕಾಡಿನಿಂದ ನಾಡಿನವರೆಗೂ ಎಲ್ಲ ಬಗೆಯ ಪರಿಸರದಲ್ಲೂ ಇವುಗಳು ಗೌಪ್ಯವಾಗಿ ಇರಬಲ್ಲವು. ಇದರ ಆಳವಾದ ಶಂಖ ಮೊಳಗಿಸುವಂಥ ಕೂಗನ್ನು ಹಲವೆಡೆ ಶಕುನವೆಂದು ಪರಿಗಣಿಸಲಾಗ್ತದೆ. ಇನ್ನು ಇವುಗಳ ಆಹಾರದ ಬಗ್ಗೆ ಹೇಳಬೇಕಂದ್ರೆ ಕೀಟಗಳು, ಹುಳಗಳು, ಧಾನ್ಯಗಳು, ಹಣ್ಣುಗಳು, ಬೀಜಗಳು, ಅನ್ಯ ಹಕ್ಕಿಯ ಮೊಟ್ಟೆಗಳು, ಚಿಕ್ಕ ಹಾವುಗಳನ್ನು ತಿಂತವೆ. ಕೆಂಬೂತ ಹಕ್ಕಿಯ ಜೀವಿತಾವಧಿ ಬಗ್ಗೆ ಹೇಳಬೇಕಂದ್ರೆ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳವರೆಗೆ ಬದುಕಬಲ್ಲವು. ದಕ್ಷಿಣ ಭಾರತ ಕೆಂಬೂತಗಳು ಸಾಧಾರಣವಾಗಿ ಜೂನಿಂದ ಸೆಪ್ಟೆಂಬರ್ ಮಾಸದಲ್ಲಿ ಸಂತಾನಾಭಿವೃದ್ಧಿನ ಕ್ರಿಯೆಯನ್ನು ತೊಡಗಿಕೊಳ್ತವೆ. ಹೆಣ್ಣು ಹಕ್ಕಿಗಳು ಮೂರಿಂದ ಐದು ಮೊಟ್ಟೆಗಳನ್ನ ಇಡ್ತವೆ. ಮೊಟ್ಟೆಗಳು ಹಳದಿ ಹೊಳಪನ್ನು ಹೊಂದಿರ್ತವೆ. ಗಂಡು ಹಕ್ಕಿ ಪ್ರಧಾನ ಪೋಷಣಾ ಜವಾಬ್ದಾರಿಯನ್ನು ವಹಿಸುತ್ತದೆ. ಹದಿನೈದು ಹದಿನಾರು ದಿನಗಳಲ್ಲಿ ಕಾವಿಟ್ಟು ಮೊಟ್ಟೆಗಳು ಮರಿಯಾಗಿ ನಂತರ ಹದಿನೆಂಟರಿಂದ ಇಪ್ಪತ್ತೇಳು ದಿನಗಳಲ್ಲಿ ಮರಿಗಳು ಹಾರಲು ಶುರು ಮಾಡ್ತವೆ. ಮುಖ್ಯವಾಗಿ ಹಕ್ಕಿಗಳಲ್ಲಿ ಐದು ಪಂಗಡಗಳಿವೆ. ಅವುಗಳು ಯಾವುದೆಂದರೆ ಪಾರೋಟಿ, ಇಂಟರ್ಮೀಡಿಯಸ್, ಬುಬಾಟಸ್, ಅನಾನಿಮಸ್, ಕೆಂಗೆನಿಸಿಸ್. ಪರೋಟಿ ಪಂಗಡದ ಬಗ್ಗೆ ಹೇಳಬೇಕಂದ್ರೆ ಇದು ಮಹಾರಾಷ್ಟ್ರ, ಮಧ್ಯಪ್ರದೇಶ, ಒಡಿಶಾ ಮತ್ತು ದಕ್ಷಿಣ ಭಾರತದಲ್ಲಿ ಕಾಣಿಸಿಕೊಳ್ತವೆ. ಗಾತ್ರದಲ್ಲಿ ಮಿಕ್ಕ ಪಂಗಡಗಳಿಂದ ದೊಡ್ಡದು. ಇದರ ಬೆನ್ನು ಕಪ್ಪು ಮತ್ತು ಮರಿಗಳ ರೆಕ್ಕೆಯ ಕೆಳಭಾಗದಲ್ಲಿ ಬೂದು ಬಣ್ಣ ರೇಖೆಗಳು ಇರುವುದಿಲ್ಲ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪರಿಸರ ತಜ್ಞ ಸ್ಟ್ರೆಸ್ಮನ್ ಅವರು ಈ ಹಕ್ಕಿಯನ್ನು ಕಂಡುಹಿಡಿದರು. ಇಂಟರ್ಮೀಡಿಯಸ್ ಪಂಗಡದ ಬಗ್ಗೆ ಹೇಳಬೇಕು ಅಂದರೆ ಬಾಂಗ್ಲಾದೇಶ, ಮಯನ್ಮಾರ್, ಚಿನ್ ಬೆಟ್ಟಗಳು, ಥೈಲ್ಯಾಂಡ್ವರೆಗೂ ವಿಸ್ತರಿಸಿದೆ. ಇದು ಗಾತ್ರದಲ್ಲಿ ಮಧ್ಯಮವಾಗಿದ್ದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪರಿಸರ ತಜ್ಞ ಹ್ಯೂಮ್ಸ್ ಅವರು ಈ ಹಕ್ಕಿಯನ್ನು ಕಂಡುಹಿಡಿದರು. ಬುಬಾಟಸ್ ಪಂಗಡದ ಬಗ್ಗೆ ಹೇಳಬೇಕಂದ್ರೆ ಸುಮಾತ್ರ, ಜಾವಾ, ಬಾಲಿ, ಬೋರ್ನಿಯೋ, ಪಶ್ಚಿಮ ಫಿಲಿಪೀನ್ಸ್ವರೆಗೆ ವಿಸ್ತರಿಸಿದೆ. ಇದರ ಕೂಗು ಅನ್ಯ ಪಂಗಡದ ಕೆಂಬೂತಗಳಿಂದ ವಿಭಿನ್ನವಾಗಿದೆ. ಅನಾನಿಮಸ್ ಪಂಗಡದ ಬಗ್ಗೆ ಹೇಳಬೇಕು ಅಂದರೆ ನೈಋತ್ಯ ಫಿಲಿಪೀನ್ಸ್ನಲ್ಲಿ ಕಾಣಸಿಗ್ತದೆ. ಈ ಪಂಗಡದ ಕೆಂಬೂತಗಳು ಬುಬಾಟಿಸ್ಗಿಂತ ಗಿಡ್ಡ ಹಾಗೂ ರೆಕ್ಕೆಗಳ ಬಣ್ಣದಲ್ಲಿ ಗಾಢತೆಯನ್ನು ಹೊಂದಿರ್ತವೆ. ಕೆಂಗನಿಸ್ ಪಂಗಡದ ಬಗ್ಗೆ ಹೇಳಬೇಕಂದ್ರೆ ಕೆಂಗೇನ ದ್ವೀಪದಲ್ಲಿ ಕಾಣಸಿಗ್ತವೆ. ಇದರ ಬಣ್ಣ ಗಾಢವಾದರೂ ಹೊಳಪಿರುವುದಿಲ್ಲ. ಈ ಒಂದು ಪಕ್ಷಿಯ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಪ್ಲೇಲಿಸ್ಟ್ ಪ್ರಾಣಿಗಳ ಬಗ್ಗೆ, ಪುಸ್ತಕದ ಬಗ್ಗೆ ತುಂಬ ಮಾಹಿತಿಗಳನ್ನು ನಾವು ಪ್ಲೇಲಿಸ್ಟಲ್ಲಿ ಹಾಕಿದ್ದೀವಿ. ದಯವಿಟ್ಟು ಹೋಗಿ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.